ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ನಮ್ಗೆ ಒಟ್ಟು ಟೈಮ್ ಇಲ್ಲ ಅಂದರೂ ನೀವು ಹದಿನೈದು ನಿಮಿಷದಲ್ಲಿನೇ ಈ ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು. ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಮಿಕ್ಸಿ ಜಾರ್ಗೆ ನಾನು ಈ ಬಟ್ಲೆ ಮೂರು ಬಟ್ಲಾಗಷ್ಟು ಚುನ್ಮುರಿಯನ್ನು ಹಾಕ್ತಾಯಿದ್ದೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಗೊಳ ಚುನ್ಮುರಿ ಅಂತಲೂ ಕರಿತೀವಿ. ಇನ್ನೊಂದು ಬೆಳಗಾವಿ ಚುನ್ಮುರಿ ಬರ್ತದೆ, ಗಟ್ಟಿ ಚುನ್ಮುರಿ, ಅದನ್ನಾದರೂ ತೊಗೋಬೋದು. ನಿಮ್ಮ ಮನ್ಯಾಗ ಯಾವ ರೀತಿ ಚುನ್ಮುರಿ ಅದಾವಲ್ಲ ಅದನ್ನು ತೊಗೋರಿ. ಕೆಲವೊಬ್ರು ಇದನ್ನು ಮಂಡಕ್ಕಿ ಅಂತಲೂ ಕರೀತಾರೆ. ಮೆಜರ್ಮೆಂಟಿಗೆ ನೀವೇನು ಮಾಡಿರಿ, ಒಂದೇ ಥರದ ಬಟ್ಲುಗಳನ್ನೇ ತೊಗೋರಿ. ಈ ಬಟ್ಲೇ ನಾನು ಮೂರು ಬಟ್ಲು ಹಾಕೊಂಡು ಹಾಕೊಂಡಿನಿ ರೀ. ಇದನ್ನು ಸ್ವಚ್ಛ ಮಾಡಿಬಿಟ್ಟೇ ತೊಗೊಂಡಿದ್ದೀನಿ ರೀ ನಾನು. ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ಒನ್ ಫೋರ್ತ್ ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟು, ಒಂದು ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಅದರಲ್ಲೇ ಒಂದು ಬಟ್ಲಾಗಷ್ಟೇ ನೀರನ್ನು ಹಾಕ್ತೇನೆ ರೀ. ನೋಡಿ, ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ತುಂಬಾ ನೀರು ಹಾಕ್ಬೇಡ್ರಿ. ಈಗ ಎಷ್ಟು ಮೆಜರ್ಮೆಂಟಿಗೆ ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೋಬೇಕ್ರಿ ಇದನ್ನು ಫಸ್ಟ್. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ತುಂಬ ನೀರು ಹಾಕ್ಬಿಟ್ಟು ತೆಳು ಮಾಡ್ಕೋಬೇಡ್ರಿ ಹಿಟ್ಟು. ನೋಡಿ, ಈ ರೀತಿ ಗಟ್ಟಿಯಾಗಿ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ಒಂದು ಬಟ್ಲು ಮೊಸರು, ಒಂದು ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ರೀ. ಈಗ ಇದನ್ನು ಐದು ನಿಮಿಷ ಮುಚ್ಚಿಡ್ತೀನಿ ರೀ. ಐದೇ ನಿಮಿಷನಲ್ಲಿ ಇದಕ್ಕೊಂದು ಚಟ್ನಿಯನ್ನು ರೆಡಿ ಮಾಡ್ಕೋತೀನಿ ರೀ. ನೋಡಿ, ಐದು ನಿಮಿಷ ನೆನೆದ್ರೆ ಸಾಕು ರೀ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಫ್ರೆಶ್ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ನೀವು ಮತ್ತು ಬೇರೆ ಥರನೇ ಚಟ್ನಿ ಮಾಡ್ಕೋಬೋದು. ನಾನು ಈ ಕಾಯಿ ಚಟ್ನಿನೇ ಮಾಡ್ಕೊಳ್ತೇನೆ. ಎರಡು ಸ್ಪೂನ್ ಆಗಷ್ಟು ಏನು ಮಾಡೀನಿ, ಪುಟಾಣಿ ಅಥವಾ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು, ಸ್ವಲ್ಪ ಹಸಿ ಶುಂಠಿಯನ್ನು ಫ್ರೈ ಮಾಡಿ ಹಾಕತ್ತೀನಿ ರೀ. ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟೂ ಚೆನ್ನಾಗಿ ಬರ್ತದೆ ಮತ್ತು ಆ ಹಸಿ ಮೆಣ್ಸಿನ್ಕಾಯಿಂದ ಆ್ಯಸಿಡಿಟಿನೂ ಆಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಟೇಸ್ಟ್ ಚೆನ್ನಾಗತ್ತದ ಅಂತೇಳಿ. ಇಲ್ಲ ನಮ್ಗೆ ಸಕ್ಕರೆ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿರಿ. ಅದನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಕೊಂಡಿದ್ದೀನಿ ರೀ. ನೋಡಿ, ನಿಮ್ಗೆ ಚಟ್ನಿ ಎಷ್ಟು ಗಟ್ಟಿ ಬೇಕೋ ತೆಳು ಬೇಕೋ ನೀವು ನೋಡಿಕೊಂಡು ಮಾಡ್ಕೊರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದೇ ಸುತ್ತು ಗ್ರೈಂಡ್ ಮಾಡಿ ತೊಗೋತೀನಿ ರೀ ನಾನು. ನೋಡಿ, ಈಗ ಚಟ್ನಿ ರೆಡಿ ಆಗ್ಯದ ರೀ. ನೋಡಿ, ಇಲ್ಲಾಂದ್ರೆ ನೀವು ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಒಗ್ಗರಣೆ ಹಾಕಿಬಿಟ್ಟು ಯೂಸ್ ಮಾಡ್ಬೋದು. ಇಲ್ಲ ತೆಳು ಚಟ್ನಿ ಬೇಕಂದ್ರೆ ಇನ್ನಷ್ಟು ನೀರು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಇಷ್ಟನ್ನೇ ಮಾಡ್ತೀನಿ. ಇದನ್ನು ಸೈಡಿಗೆ ಇಡ್ತೀನಿ ರೀ. ಈಗ ಐದು ನಿಮಿಷ ಆಗಿದೆ ರೀ. ಹಿಟ್ಟನ್ನು ನೆಂದಿರ್ತದೆ. ಐದು ನಿಮಿಷ ನೆನೆದ್ರೆ ಸಾಕು ರೀ. ಇದಕ್ಕೊಂದು ಸ್ವಲ್ಪ ಏನು ಮಾಡ್ತಾಯಿದ್ದೀನಿ, ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು, ಒಂದು ಮೆಣಸಿನ್ಕಾಯಿ, ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಕಾಯಿ ಕಾಯನ್ನು ತುರಿದ್ಬಿಟ್ಟು ಹಾಕ್ಬೋದು. ಒಂದು ಚಿಟಿಕೆನೇ ಸೋಡಾ, ಒಂದು ಫೋರ್ ಟೀ ಸ್ಪೂನ್ಗಿಂತನೂ ಕಡಿಮೆ. ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿಯನ್ನು ತುರಿದ್ಬಿಟ್ಟು ಹಾಕ್ಬೋದು, ಕ್ಯಾರೆಟನ್ನು ತುರಿದ್ಬಿಟ್ಟನಾದ್ರೂ ಹಾಕ್ಬೋದು. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೋತೀನಿ.
ನೋಡಿ, ಅದೆಲ್ಲ ಏನಾಗಲಿ ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿರಿ, ಆ ಮಿಕ್ಸಿ ಜಾರಿಗೆನೇ ಒಂದು ಎರಡು ಮೂರು ಸ್ಪೂನ್ ಆಗಷ್ಟು ಇಷ್ಟನೇ ನೀರನ್ನು ಹಾಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ ರೀ. ತುಂಬ ತೆಳು ಇರಬಾರ್ದು ರೀ ಇದು ಹಿಟ್ಟು. ನೋಡಿ, ಒಂದು ಎರಡು ನಿಮಿಷ ಒಂದೇ ಡೈರೆಕ್ಷನ್ದಲ್ಲೇ ನೀಟಾಗಿ ತಿರುಗಿಬಿಡ್ತವ್ರಿ. ಅವಾಗ ಹಿಟ್ಟನ್ನು ಏನಾಗ್ತೈತಿ, ಫಳ್ಳಾಗ್ತೈತಿ. ಇಲ್ಲ ನಿಮಗೆ ಸೊ ಈನೋ ನಡೀತಿತ್ತಂದ್ರೆ ನೀವು ಈನೋನು ಹಾಕೋಬೋದು. ನಾನು ಸ್ವಲ್ಪ ಈನೋ ಹಾಕಿನೂ ಒಂದು ನಾಲ್ಕೈದು ಮಾಡಿ ತೋರಿಸ್ತೀನಿ, ಒಂದು ಸೆಟ್ ಸೋಡಾ ಹಾಕಿದ್ರೂ ಮಾಡಿ ತೋರಿಸ್ತೀನಿ. ನೋಡಿ, ನಿಮಗೆ ಡಿಫ್ರೆನ್ಸನ್ನು ಗೊತ್ತಾಗ್ತದೆ. ಈಗ ಫಡ್ಡಿನ ಹಂಚನ್ನು ಕೈಲಕ್ಕನು ಇಟ್ಟೇನಿ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ನೀವು ತುಪ್ಪನೂ ಹಾಕ್ಕೊಂಡು ಮಾಡ್ಕೋಬೋದು ರೀ. ಇಲ್ಲ ಇದೇ ಹಿಟ್ಲೇನು ದೋಸೆನೂ ಮಾಡ್ಕೋಬೋದು. ಈ ದೋಸೆನೂ ಮಾಡ್ಕೊಳ್ಳೋರು ಇದ್ರಂದ್ರೆ ಇದಕ್ಕೊಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ಒಗ್ಗರಣೆ ಹಾಕಿಬಿಟ್ಟು ಹಾ ಮಾಡ್ಕೋಬೋದು. ಅದು ಟೇಸ್ಟ್ ಚೆನ್ನಾಗಿರ್ತದೆ. ನಾನು ಫಡ್ಡನ್ನು ಅಷ್ಟೇ ಮಾಡಿ ತೋರಿಸ್ತಾಯಿದ್ದೀನಿ, ಎರಡೂ ಮಾಡ್ಕೋಬೋದು ರೀ ನೀವು. ನೋಡಿ, ಇದನ್ನು ಸೋಡಾ ಹಾಕಿ ಮಾಡಿದ್ದೀನಿ ರೀ. ಆಮೇಲೆ ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪನ ನಾನು ಇನ್ನೂ ಹಾಕಿಬಿಟ್ಟು ಮಾರಿಸ್ತೀನಿ. ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ರಿ ಇದನ್ನು. ನೋಡಿ, ಪಡ್ಡಿನ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದೈತಿ. ಇವತ್ತು ಅಕ್ಕಿ ಬೇಳೆ ನೆನೆಸಿಲ್ಲ, ರುಬ್ಬಿಲ್ಲ, ರುಬ್ಬೋದು ಬೇಡ, ಫರ್ಮೆಂಟೇಷನು ಬೇಡ, ಅಷ್ಟು ನಮಗೆ ಟೈಮ್ ಇಲ್ಲ ಅಂದ್ರೂ ನೀವು ಬೆಳಗ್ಗೆ ಕಡಿಮೆಯಲ್ಲಿ ಸಾರಿ ಕಡಿಮೆ ಸಮಯದಲ್ಲಿ ಒಂದು ಹದಿನೈದು ನಿಮಿಷದಲ್ಲೇ ಈ ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು. ನೋಡಿ, ಎರಡು ಸೈಡ ಚೆನ್ನಾಗಿ ಬೇಯ್ದು ನೋಡಿ. ನೀವು ಫಡ್ಡನ್ನು ಮಾಡಿಕೊಂಡು ನಿಮಗೆ ಯಾವ ಚಟ್ನಿ ಇಷ್ಟನ ಅದೊಂದು ಚಟ್ನಿ ಮಾಡಿಕೊಂಡ್ರೆ ಬೆಳಗ್ಗೆ ಏನು ಮಾಡ್ಬೋದು, ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೋಬೋದು. ನೋಡಿ, ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನಾನಿಲ್ಲಿ ಎರಡು ರೀತಿಯೂ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಆ ಉಳ್ದಿದ್ದ ಹಿಟ್ಟಿಗೆ ಒಂಚೂರು ಇನ್ನೂ ಹಾಕೊಂಡ್ಬಿಟ್ಟು ಮಾಡಿ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಫಡ್ಡು ಬಂದವ್ರಿ. ಇಲ್ಲ ನಮ್ಗೆ ಇನ್ನೂ ಬೇಡ, ಸೋಡಾನೂ ಬೇಡ ಅಂದ್ರೆ ನೀವು ಚುರುಮುರಿ ಹಾಕಿರ್ತೀವಲ್ಲ, ಸಾಫ್ಟಾಗಿಯೇ ಬರ್ತಾವೆ, ಹಾಗೇನೂ ಮಾಡ್ಕೋಬೋದು ರೀ, ನಡೀತದೆ. ನೋಡಿರಿ, ನಾನು ನಿಮಗೆ ಕಟ್ ಮಾಡಿಬಿಟ್ಟನು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದವು ಫಡ್ಡು. ನೋಡಿರಿ, ಮುರಿದು ಇದು ಸೋಡಾ ಹಾಕಿರೋ ಫಡ್ಡು ನೋಡಿರಿ, ಸಾಫ್ಟಾಗಿಯೇ ಬಂದವು. ಸೋಡಾ ಅಂದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಉಮ್ಗೊಯ್ದಿರ್ತದೆ ಹಿಟ್ಟು ಅಂತ ಹೇಳಿ ಸ್ವಲ್ಪ ನೋಡಿರಿ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಇಲ್ಲ ನಮಗೆ ಎರಡೂ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿರಿ, ನಡೀತದೆ. ನೋಡಿರಿ, ಇದು ಈನೋ ಹಾಕಿರೋ ಫಡ್ರಿ. ನೋಡಿರಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ನೋಡಿ, ಎರಡೂ ರೀತಿ ಮಾಡಿಬಿಟ್ಟು ತೋರಿಸಿದ್ದೀನಿ ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ ಫಡ್ಡು. ಉದ್ದಿನ ಬೇಳೆ ಇಲ್ದೇ ತುಂಬ ಟೇಸ್ಟಿಯಾಗಿ ಪರ್ಫೆಕ್ಟಾಗಿಯೇ ಪಡ್ಡನ್ನು ಮಾಡ್ಬೋದು ನೋಡಿ. ಈ ರೀತಿ ಕಾಯಿ ಚಟ್ನಿ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮಂಡಕ್ಕಿಯಿಂದ ಮಾಡಿರೋ ಪಡ್ಡು ರೆಡಿ ಆಗ್ಯಾವ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನೀವು ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಯಾವ ಮಾಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್.